ಇವ್ರು ನೋಡಿ ಮಲ್ಕೊಂಡು ದೇಶದ ಬಗ್ಗೆ ಚಿಂತೆ ಮಾಡ್ತಾರೆ ಇಲ್ಲೆಲ್ಲ ಮಲ್ಕೊಂಡು. ನಾವು ನೋಡ್ರಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀರಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ ನಿಮಗೆ ಗೆಸ್ ಮಾಡಿ ನೋಡೋಣ. ಇಲ್ಲಿ ನೋಡ್ರಿ ಎಷ್ಟು ಜನ ಇದ್ದಾರೆ, ಎಲ್ಲ ನಮ್ಮ ಕಡೆ ಹೋಗೋ ಜನಗಳಿದ್ದಾರೆ, ಎಲ್ಲ ಗುಲ್ಬರ್ಗ ಆ ಕಡೆ ಹೋಗೋ ಜನಗಳಿದ್ದಾರೆ. ತುಂಬ ತುಂಬ ಅಂದರೆ ನಾವು ರೈಲ್ವೆ ಸ್ಟೇಷನಲ್ಲಿ ನಿಂತ್ಕೊಂಡಿದ್ದೀರಿ. ಇಲ್ಲಿದೆ ನೋಡ್ರಿ ನಮ್ಮ ತಮ್ಮನ ಮಗ ಮನು. ನೋಡಿ ನಮ್ಮ ತಮ್ಮನ ಮಗ ಎಷ್ಟು ಚಂದ ಆಟ ಆಡ್ತಿದ್ದಾನೆ. ಅಲ್ಲೊಂದು ಚಿಕ್ಕ ಹುಡುಗಿ ಸಿಕ್ಕಿದ್ಲು, ಜಾಗ ಇದ್ದರೂ ಕೂಡ ಅಲ್ಲಿ ಅವಳ ಜೊತೆ ಆಟ ಆಡ್ತಾಯಿನಿ ಅಂತ ಎಷ್ಟು ಚಂದ ಆಟ ಆಡ್ತಾ ಇದ್ದಾನೆ. ಖುಷಿ ಆಗುತ್ತೆ ಎರಡು ಮಕ್ಕಳು ನೋಡಿದರೆ. ಅವಳು ಜೋಳಿ ಮಕ್ಕಳು ಕಂಡಂಗೆ ಕಾಣ್ತಾ ಇದ್ದಾರೆ, ಎಷ್ಟು ಚಂದ ಕಾಣ್ತಾ ಇದ್ದಾರೆ ನೋಡಿ. ಬೆಂಗಳೂರಿಗೆ ಜೀವನ ಕಟ್ಕೊಳಕ್ಕೆ ಬರ್ತಾರೆ ನೋಡಿ, ಎಷ್ಟೊಂದು ಕಷ್ಟ ಇದೆ ನೋಡಿ. ಚಿಕ್ಕ ಮಕ್ಕಳು, ವಯಸ್ಸಾದವರು ಬಂದಿದ್ದಾರೆ ಬೆಂಗಳೂರಿಗೆ. ಆದರೆ ಕೂತ್ಕೊಳಕ್ಕೆ ಜಾಗ ಇಲ್ಲ, ನಿಂತ್ಕೊಳಕ್ಕೆ ಜಾಗ ಇಲ್ಲ, ಎಷ್ಟೊಂದು ರಶ್ ಇತ್ತು ಬೆಂಗಳೂರಿಗೆ ಬರೋಕ್ಕೆ ಅಂದರೆ. ನೋಡ್ರಿ ಇಂಥ ಜೋಡಿ ನೋಡಿ ಕಲೀರಿ ನೀವೆಲ್ಲರೂ. ನೋಡ್ರಿ ನೋಡ್ರಿ ಇಲ್ಲಿ ಇವರು ಯಜಮಾನ್ರು, ಅಲ್ಲಿ ನೋಡ್ರಿ ಅವ್ರ ಪತ್ನಿ ಎಷ್ಟು ಕೇರ್ ಮಾಡ್ತಾರೆ. ಹಿಂಗಿರ್ಬೇಕು ಜೀವನದಲ್ಲಿ ಗಂಡ ಹೆಂಡತಿ ಅಂದರೆ ನಿಜ. ನಮ್ಮ ಹೆಮ್ಮೆಯ ಕಲಬುರ್ಗಿಗೆ ಬಂದಿದ್ದೀರಿ ನೋಡ್ರಿ. ನಾವು ಬೆಳಗಿನ ಜಾವ 5 ಗಂಟೆ ಬಂದಿದ್ದೀರಿ ನೋಡ್ರಿ. ನಮ್ಮ ಕಲಬುರ್ಗಿ ರೈಲ್ವೆ ಸ್ಟೇಷನ್ ನೋಡ್ರಿ ಹೆಂಗೈತಿ, ಫುಲ್ಲು ಈ ಥರ ಐತಿ ನೋಡ್ರಿ. ಫುಲ್ ರೈಲ್ವೆ ಸ್ಟೇಷನ್ ಈ ಥರ ಇದೆ ನೋಡ್ರಿ ಕಲಬುರ್ಗಿಯ ಹೆಂಗಿದೆ ಅಂತ ಹೇಳಿ. ಕಲಬುರ್ಗಿ ರೈಲ್ವೆ ಸ್ಟೇಷನ್ ನೋಡ್ರಿ. ಇಂಗ್ಲೀಷ್, ಉರ್ದು, ಕನ್ನಡ, ಹಿಂದಿ ಇಷ್ಟು ಭಾಷೆದಲ್ಲಿ ಬರೆದಿದ್ದಾರೆ ನೋಡ್ರಿ.